ನಮಸ್ಕಾರ ರೀ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೋತೇನೆ. ಬರ್ರಿ ಇವತ್ತಿನ ವೀಡಿಯೋ ಚಾಲೂ ಮಾಡೋಣ. ನಾನು ಇದು ಸಂಜೆ 4 ಗಂಟೆ ವಿಡಿಯೋ ಐತಿ. ನಮ್ಮ ಅತ್ತಿರ ಹೊಲಕ್ಕೆ ಹೋಗಿರು, ಅವ್ರಿಗೆ ಚಹಾ ಕೊಡೋಕಂತೇಳಿ ನಾನು ನನ್ನ ಮಗಳ ಹೊಂಟೇವಿ. ಹಂಗೆ ಹೊಲದಾಗ ತಿರುಗಾಡಿ ನೋಡುವಾಗ ಹೊಲ್ದಾಗ ಕಬ್ಬೈತಿ. ಆ ಹೊಲದಾಗ ಕಬ್ಬಿನ ದಂಡಿಗೆ ಹಿಂಗೆ ಪುಂಡಿ ಪಲ್ಯ ಹಾಕಿದ್ದು. ಅದು ಪುಂಡಿ ಪಲ್ಯ ಒಂದು ಇಟ್ಟಿಟ್ಟು ಮುಂದಿನ ಮುಂದಿನ ತುದಿ ಕಿತ್ಕೊಂಡು ಬಂದೇನಿ ಮಾಡ್ಬೇಕಂಥೇಳಿ. ಪುಂಡಿ ಪಲ್ಯ ಮಾಡೋಕ್ಕಿಂತ ಮೊದಲು ಆರಾಧ್ಯ ಕ್ರಿಯೇಷನ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಈಗ ಪುಂಡಿ ಪಲ್ಯ ನೋಡೋಣ ಹೆಂಗೆ ಮಾಡೋದು ಅಂಥೇಳಿ. ಮೊದ್ಲು ಇದನ್ನ ಚಂದಂಗೆ ಎಲ್ಲ ಹಸನು ಮಾಡ್ಕೊಂಡು ಕಿತ್ಕೊಂಡು ಇಟ್ಕೊಂಡು ಚಂದಂಗೆ ಒಂದು 2-3 ಸತಿ ತೊಳಿಬೇಕು. ತೊಳೆದಾದ್ಮ್ಯಾಗ ಮೊದ್ಲು ಇದನ್ನ ಒಂದು ಕುಕ್ಕರ್ನ್ಯಾಗ ಹಾಕಿ ಕುಚ್ಕೊಂಡು ತಕ್ಕೋಬೇಕು. ಕುಕ್ಕರ್ನ್ಯಾಗ ಪುಂಡಿ ಪಲ್ಯ ಹಾಕೋರಿ. ಪುಂಡಿ ಪಲ್ಯ ಹಾಕೋದ್ರಿಂದ ಅದು ಮುನುಗೋ ಅಷ್ಟು ನೀರು ಹಾಕೋರಿ. ಪುಂಡಿ ಪಲ್ಯ ಮುನುಗೋ ಅಷ್ಟು ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ 2 ಸೀಟಿ ಹಾಕೋರಿ. 2 ಸೀಟ್ಯಾಗ ಪುಂಡಿ ಪಲ್ಯ ಚಂದಂಗೆ ಕುದಿತೈತಿ. ಕುದ್ದ ನಂತರ ಇದು ನೋಡಿರಿ ಪುಂಡಿ ಪಲ್ಯ ಕುದ್ದತಿ. ಈಗ ಇದ್ರೊಳಗಿನ ನೀರೆಲ್ಲ ಬಸ್ಕೊಂಡು ತಕ್ಕೊನು, ಯಾಕಂದ್ರೆ ಪುಂಡಿ ಪಲ್ಯ ಹುಳಿ ಅಲ್ಲ, ಆ ನೀರೆಲ್ಲ ಹುಳಿ ಇರ್ತೈತಿ. ಆ ನೀರು ಯೂಸ್ ಮಾಡಿದ್ರೆ ಭಾಳ ಹುಳಿ ಆಕತಿ. ಹಾಗಾಗಿ ಆ ನೀರು ಮೊದಲು ಬಸದು ತಕ್ಕೊಳ್ಳೋನು. ನಾನು ಆ ಪಾತ್ರೆದಾಗ ಮಾಡ್ಬೇಕಂತೇಳಿ ಆ ಪಾತ್ರೆದಾಗ ಅದನ್ನ ಸೋಸ್ಕೊಂಡು ತಕ್ಕೊಳತ್ತಾನೆ. ಅದಾಗಲಿ ತನಕ ತಿರುಗಾಡಕದು ಚಂದ ಬರ್ತೈತೆ ಅಂಥೇಳಿ ಅದ್ರಾಗ ಮಾಡೋಣ ಅಂತೇಳಿ ಅದ್ರಾಗ ಸೋಸ್ಕೊಂಡು ತಕ್ಕೋತೇನೆ. ನಮ್ಮ ಸೈಡ ಹೆಂಗಸ್ರು ಪ್ರೆಗ್ನೆಂಟ್ ಆದಮೇಲೆ ಅವ್ರಿಗೆ ಸೀಮಂತ ಮಾಡೋ ಮುಂದೆ ಅವ್ರಿಗೆ ಬುತ್ತಿ ಕೊಡ್ತಾರಲ್ಲ, ಆ ಬುತ್ತಿಯಾಗ ಪುಂಡಿ ಪಲ್ಯ ಮೇನ್ ಬೇಕಾಗ್ತೈತಿ. ಈಗ ಪುಂಡಿ ಪಲ್ಯಕ್ಕೆ ಹಾಕಾಕ ಶೇಂಗಾ ಒಡೆದಿಟ್ಕೊಂಡೇನಿ. ಒಂದು ಕಪ್ ಆಗುವಷ್ಟು ಶೇಂಗಾ ತೊಗೊಂಡೇನಿ. ಯಾಕಂದ್ರೆ ಪುಂಡಿ ಪಲ್ಯಕ್ಕೆ ಶೇಂಗಾ ಜಾಸ್ತಿ ಇದ್ರನ ಅದರದ್ದು ಪುಂಡಿ ಪಲ್ಯ ರುಚಿ ಹತ್ತದ. ಮತ್ತು ಗೋಧಿ ನುಚ್ಚು ತೊಗೊಂಡೇನಿ ನಾನು. ಇಲ್ಲಿ ನಾ ಗೋಧಿ ನುಚ್ಚು ತೊಗೊಂಡೇನಿ. ನೀವು ಮತ್ತು ಗೋಧಿ ನುಚ್ಚು ಇಲ್ದಿರ್ಕ ಜೋಳ ನುಚ್ಚರೆ ತೊಗೋರಿ. ಜೋಳ ನುಚ್ಚು ಇಲ್ದಿರ್ಕ ಅಕ್ಕಿ ತೊಗೋಬೋದು. ಪಲ್ಯಕ್ಕೆ ಅಕ್ಕಿ ಹಾಕೋದಾದ್ರೆ ಒಂದು ಮುಟ್ಟಿಗೆ ಆಗುವಷ್ಟು ಅಕ್ಕಿನ ಮೊದಲು ನೆನೆಸ್ಕೊಂಡು ಇಟ್ಕೊಂಡು ಅದನ್ನೊಂದು ಇಟ ಮಟ್ಟೆ ಮಟ್ಟೆ ಕುಟ್ಕೊಂಡು, ಇಲ್ಲಾದ್ರೆ ಗ್ರೈಂಡ್ರದಾಗರೆ ಒಂದು ಸತಿ ತಿರ್ಸ್ಕೊಂಡು ತೊಗೊಂಡ್ರೆ ನಡಿತೈತಿ. ಅದು ಹಾಕಿದ್ರೆ ಅರ್ಧ ಕಪ್ ಆಗುವಷ್ಟು ಗೋಧಿ ನುಚ್ಚು ತೊಗೊಂಡೇನಿ. ಮತ್ತು ಬೆಳ್ಳುಳ್ಳಿ, ಇದು ನಮ್ಮ ಹೊಲ್ದಾಗಿನ ಜವಾರಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಜೀರಿಗೆ. ಯಾರಿಗೆ ಖಾರ ಹೆಚ್ಚು ಬೇಕಾಗ್ತೈತ್ಲೆ ಅವ್ರು ಮೆಣಸಿನ್ಕಾಯಿ ಹೆಚ್ಚು ತೊಗೊಂಡ್ರು ನಡಿತೈತಿ. ನಮ್ಮ ಖಾರ ಹೆಚ್ಚು ಬೇಕನ್ನ ನಾನು ಹೆಚ್ಚು ತೊಗೊಂಡೇನಿ. ಈಗ ಶೇಂಗಾ ಏನೈತ್ಲೆ, ಶೇಂಗಾ ಅದನ್ನು ಮಟ್ಟೆ ಮಟ್ಟೆ ಅಂದ್ರೆ ಸ್ವಲ್ಪ ದಪ್ಪ ದಪ್ಪಾಗಿ ಕುಟ್ಕೋಬೇಕು, ಇಲ್ಲಾರ ಗ್ರೈಂಡ್ರ್ ಮಾಡ್ಕೋಬೇಕು. ಗ್ರೈಂಡ್ರದಾಗ ಒಂದು ಸುತ್ತು ಒಂದು ಎರಡು ಸುತ್ತು ತಿರುಗ್ಸ್ರೆ ಸಾಕು. ಭಾಳ ತಿರುಗ್ಸ್ರೆ ಭಾಳ ಸಣ್ಣ ಆಗ್ತೈತಿ, ಮತ್ತು ಅವಾಗ ಅದು ಪುಂಡಿ ಪಲ್ಯ ರುಚಿ ಆಗಂಗಿಲ್ಲ. ನೋಡಿರಿ ಮಟ್ಟೆ ಮಟ್ಟೆ ತಿರುಗಿಸ್ಕೊಂಡೆನ ಇಟ್ಟ ಸಾಕು. ಇದು ಬರೋಬ್ಬರ ಐತಿ ಪುಂಡಿ ಪಲ್ಯಗೆ. ಭಾಳ ಸಣ್ಣ ಪೌಡರ್ ಮಾಡ್ಕೊಂಡ್ರು ಅದೇನು ಬಾಯಾಗ ಪುಂಡಿ ಪಲ್ಯ ತಿನ್ನೋ ಮುಂದೆ ಹಿಟ್ಟು ತಿಂದಂಗೆ ಆಗ್ತೈತಿ. ಹಿಂಗಾಗಿ ಹಿಂಗೆ ಮಟ್ಟೆ ಮಟ್ಟೆ ಕುಟ್ಕೋಬೇಕು ಅದನ್ನ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದ್ರಾಗ ಪುಂಡಿ ಪಲ್ಯ ಹಾಕ್ಕೊಂಡು ಅದ್ರಾಗ 1-1.5 ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದ್ರಾಗ ಗೋಧಿ ನುಚ್ಚು ಹಾಕೋತೀನಿ.
ಗೋಧಿ ನುಚ್ಚು ಹಾಕೊಂಡು ಕೇಶೆ ಅದನ್ನ ತಿರುವಾಡ್ಕೊಂಡು ಕುದಿಸ್ಕೋಬೇಕು. ಇದನ್ನ ಪುಂಡಿ ಪಲ್ಯ ಎರಡು ರೀತಿ ಮಾಡ್ತಾರೆ. ಈಗ ನಾ ಹೇಳಾಕತ್ತೇನಲ್ಲ ಹಿಂಗೂ ಮಾಡ್ತಾರೆ, ಇನ್ನೊಂದು ರೀತಿಯಾಗೂ ಮಾಡ್ತಾರೆ. ನಮ್ಮ ಆಯಿ ಮತ್ತು ನಮ್ಮ ಅವ್ವ ಎಲ್ಲ ಹಿಂಗೆ ಮಾಡ್ತಾರೆ, ನಾನು ಹಿಂಗೆ ಮಾಡ್ತೇನೆ. ನಮ್ಗೆ ಹಿಂಗೆ ಭಾಳ ಇಷ್ಟ ಆಗ್ತೈತಿ. ಇನ್ನೊಂದು ರೀತಿಯಾಗಿ ಹೆಂಗೆ ಮಾಡ್ತಾರಂದ್ರೆ, ನಾ ಎಣ್ಕಾಳಿ ತೋರ್ಸಿನಿಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಜೀರಿಗೆ ಅದನ್ನೆಲ್ಲ ಒಗ್ಗರ್ನ್ಯಾಗ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಒಗ್ಗರ್ನ್ಯಾಗ ಅದನ್ನ ಹಾಕ್ಕೊಂಡು, ಆ ಒಗ್ಗರ್ಣೆ ಹಾಕ್ಕೊಂಡಿದ್ರೊಳಗೆ ಪುಂಡಿ ಪಲ್ಯ ಈಗೇನು ಕುದಿಸ್ಕೊಳತ್ತೇನಲ್ಲ ಹಿಂಗೆ ಕುದಿಸ್ಕೊಂಡಿದ್ದನ್ನು ಹಾಕಿ ತಿರುವಾಡ್ಕೋತಾರೆ. ಇಲ್ಲಿ ನಾವು ಉಪ್ಪು ಹಾಕ್ಕೊಳತ್ತೇನೆ. ಪುಂಡಿ ಪಲ್ಯ ತಿರುವಾಡಕ್ಕೂ ಮುಂದನ ಒಂದಿಟ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇನ್ನೂ ಕುದಿ ಈಗ ಬರತೈತಿ ಅವಾಗನ ಶೇಂಗಾ ಪೌಡ್ರ್ ಹಾಕೋತೇನೆ. ಯಾಕಂದ್ರೆ ಶೇಂಗಾ ಕುದಿಬೇಕಲ್ಲ, ಹೀಗಾಗಿ ಚೆನ್ನಾಗಿ ಒಂದು ಸತಿ ತಿರುವಾಡಿ ಎಲ್ಲ ಒಂದೇ ಜೀವ ಮಾಡ್ಕೋಬೇಕು. ಅದನ್ನ ಚೆಂದಂಗೆಲ್ಲ ತಿರುವಾಡಿದ ಮ್ಯಾಗ ಮ್ಯಾಲೆ ಮುಚ್ಚಳ ಮುಚ್ಚಿ ಸಣ್ಣ ಉರಿನ್ಯಾಗನ ಕುದಿಸ್ಕೋಬೇಕು. ಅದು ಅಟ್ಟ ನೀರಿನ್ಯಾಗನ ಚೆಂದಂಗೆ ಕುದ್ಕೋತೈತಿ. ಒಗ್ಗರ್ಣೆ ಹಾಕಿ ಮಾಡಿದ ಪುಂಡಿ ಪಲ್ಯಕ್ಕಿಂತನೂ ಹಿಂಗನ ಮಸ್ತ್ ಆಗ್ತೈತಿ. ಈಗ ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ ಏನೈತ್ಲೆ ಇದನ್ನ ನಾ ಚೆಂದಂಗೆ ಕುಟ್ಕೋತೇನೆ. ಕುಟ್ಟು ಕಲ್ನ್ಯಾಗ ಹಾಕಿ ಹಿಂಗೆ ಮೊಟ್ಟೆ ಮೊಟ್ಟೆ ಕುಟ್ಕೋತೇನೆ. ಈಗ ಇದನ್ನ ಪುಂಡಿ ಪಲ್ಯ ಎಲ್ಲ ಪೂರ್ತಿ ಕುದ್ದು ತಯಾರಾಗ್ತೈತ್ಲೆ, ಆವಾಗ ಇದನ್ನ ಹಾಕ್ಕೊಂಡು ತಿರುವಾಡಬೇಕು. ಕುದಿಯೈತಿ ಪುಂಡಿ ಪಲ್ಯ. ಇದು ಕುದಿಲಿ ಚೆಂದಂಗೆ. ಕುದಿ ಮುಂದೆನ ಇದಕ್ಕೆ ಒಂದಿಟ ಅರ್ಶಿನ ಹಾಕೋಬೇಕು. ಒಂದು ಅರ್ಧ ಚಮಚೆ ಸಣ್ಣ ಒಂದೀಟು ಚಿಮಟಿಗೆ ಅರ್ಶಿನ ಹಾಕ್ಕೊಂಡ್ರೆ ಅದು ಕಲರ ಚಲೋ ಬರ್ತೈತಿ. ನುಸ್ತ ಕಲರ್ಗೋಸ್ಕರನ ಇದನ್ನ ಹಾಕೋಬೇಕು. ಪುಂಡಿ ಪಲ್ಯಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಅಂದ್ರೆ ಜೋಳದ ರೊಟ್ಟಿ. ಪುಂಡಿ ಪಲ್ಯ ಚಪಾತಿ ಮತ್ತು ಅನ್ನದ ಜೊತೆಗೆಲ್ಲ ಇದು ಚಲೋ ಅನ್ಸಂಗಿಲ್ಲ ತಿನ್ನಾಕ. ಜೋಳದ ರೊಟ್ಟಿ ಇದ್ರನ ಇದಕ್ಕೆ ಪುಂಡಿ ಪಲ್ಯ ತಿನ್ನಾಕ ಒಂದು ಮಜಾ ಬರ್ತೈತಿ. ಜೋಳದ ರೊಟ್ಟಿ ಸಂಗಟನ ಇದು ಚಲೋ ಹತ್ತೈತಿ. ಈಗ ನೋಡಿರಿ ಪುಂಡಿ ಪಲ್ಯ ಕುದ್ದತಿ ಚಂದಂಗೆ ಎಲ್ಲ ನುಚ್ಚಲು ಕುದ್ದ ನುಚ್ಚ ಶೇಂಗಾ ಕುದ್ದು ಮೆದುವಾಗ್ಯಾವು. ಈಗ ಇದಕ್ಕೆ ನಾವು ಮಸಾಲೆ ಏನು ಮಾಡಿದ್ದುಲ್ಲ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಏನು ಕುಟ್ಕೊಂಡಿದ್ದುಲ್ಲ ಅದನ್ನ ಇದಕ್ಕೆ ಹಾಕೊಂಡು ಚಂದಂಗೆ ಒಂದು ಸತಿ ತಿರುವಾಡ್ಕೊಳ್ಳೋಣ. ಪುಂಡಿ ಪಲ್ಯದಾಗ ಚಂದಂಗೆ ಮಿಕ್ಸ್ ಮಾಡ್ಕೊಂಡ ನಂತರ ಅದಕ್ಕೆ ನಾವೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನೂ ಹಾಕೋತೇನೆ, ಶೇಂಗಾ ಎಣ್ಣೆ ಹಾಕೋತೇನೆ. ನಿಮ್ಮ ಕಡೆ ನಿಮ್ಮ ಮನ್ಯಾಗ ಯಾವ್ದು ಅಡ್ಗೆಗೆ ಯೂಸ್ ಮಾಡ್ತಿರಲಿ ಅದನ್ನು ಹಾಕೊಂಡ್ರೆ ನಡಿತೈತಿ. ಇಲ್ಲಿ ನೋಡಿರಿ ಇಷ್ಟು ಎಣ್ಣೆ ಹಾಕೋತೇನೆ, ಇದೊಂದು 2 ಸ್ಪೂನ್ ಆಗ್ತೈತಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಮ್ಯಾಲೆ ಮುಚ್ಚಿ ಸಣ್ಣ ಉರಿದಾಗ ಬೇಸ್ಕೋತಂದ್ರೆ ಮುಗೀತು ಪುಂಡಿ ಪಲ್ಯ ತಿನ್ನಕ್ಕೆ ತಯಾರನ ನಿಮಗೆ. ಬರ್ರಿ ಪುಂಡಿ ಪಲ್ಯ ತಯಾರಾಗೈತಿ. ಇದನ್ನ ಮುಚ್ಚಿಡುನು ಒಂದಿಟ. ಮುಚ್ಚಿಟ್ಟ ಅನಕಮಟ ನಾ ಜೋಳದ ರೊಟ್ಟಿ ಮಾಡ್ತೇನೆ ಮತ್ತು ಊಟ ಮಾಡೋಣ. ಬರ್ರಿ ಈಗ ರೊಟ್ಟಿ ತಯಾರಾಗ್ಯಾವ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಪುಂಡಿ ಪಲ್ಯ. ಬರ್ರಿ ಊಟ ಮಾಡೋಣ್ರಿ ಎಲ್ಲರೂ. ಊಟ ಮಾಡಿದ ಬಳಕ ಅನ್ಕ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹೋಗಬೇಡ್ರಿ ನನ್ನ ಚಾನೆಲ್ಗೆ, ಮೊದಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಟೇಸ್ಟ್ ಮಾಡೋಣ ಪುಂಡಿ ಪಲ್ಯ ಹೆಂಗೈತೆ ಅಂತ, ಹೆಂಗಾಗೈತೆ ಅಂತ ಹೇಳಿ.
ನೋಡ್ರಿ, ಬಾಯಾಗ ನೀರು ಬಿಡ್ಬೇಕು ಹಂಗಾಗೈತಿ, ಮಸ್ತಾಗೈತಿ ಪುಂಡಿ ಪಲ್ಯ ಅನ್ಕ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಲ್ದ ಹೋಗಬೇಡ್ರಿ. ನಿಮ್ಮ ಟೈಮ ಈ ವಿಡಿಯೋ ನೋಡೋಕೆ ಕೊಟ್ಟಿದ್ದಕ್ಕೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ರೀ.